ನಮೋ ನಮೋ ವಿಘ್ನರಾಜ.
ವಿಘ್ನರಾಜ.
ನಮೋ ನಮೋ ವಿಘ್ನರಾಜ.
ವಿಘ್ನರಾಜ.
ನಮೋ ನಮೋ ವಿಘ್ನರಾಜ.
ವಿಘ್ನರಾಜ. ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ. ಸುರಮುನಿ ವಂದಿತ ದೇವ ವರಭಕ್ತ ಜನಾವನ ಪಾವ ಶಿವ ಶಂಭು ಪುತ್ರ ನೀ ಕಾವ. ಸುರಮುನಿ ವಂದಿತ ದೇವ ವರಭಕ್ತ ಜನಾವನ ಪಾವ ಶಿವ ಶಂಭು ಪುತ್ರ ನೀ ಕಾವ. ಆದಿ ಪೂಜಿತಂ ಅಮರ ವಂದಿತಂ, ಆದಿ ಪೂಜಿತಂ ಅಮರ ವಂದಿತಂ. ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ.
ಶ್ರೀ ಆಂಜನೇಯ ಕೃಪಾ ಪೋಷಕ ನಾಟಕ ಮಂಡಳಿ ಕಿ ಶ್ರೀ ಗಂಗಾಧರೇಶ್ವರ ಕೃಪಾ ಪೋಷಕ ನಾಟಕ ಮಂಡಳಿ ಕಿ ಜೈ ಹಿಂದ್.
ಜೈ ಜೈ. ಸರ್ವರಿಗೂ ಸ್ವಾಗತ ಸುಸ್ವಾಗತ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಭಕ್ತಾನಾಂ ಏಕದಂತಂ ಏಕದಂತಮುಪಾಸ್ಮಹೇ ಏಕದಂತಮುಪಾಸ್ಮಹೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಕಾಮಧೇನುವೇ ನಮಃ. ಕಲಾಭಿಮಾನಿಗಳೇ, ಕಲಾ ರಸಿಕರೇ ಹಾಗೂ ಕಲಾ ಪ್ರೋತ್ಸಾಹಕರೇ, ಇಂದು ಈ ಶುಭ ದಿನದಂದು ಶ್ರೀ ಮಾರುತಿ ಮತ್ತು ಶ್ರೀ ಗಂಗಾಧರೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ನವಿಲುಕುರಿಕೆ ಇವರ ಆಶಯದಲ್ಲಿ ಶ್ರೀ ಚಂದ್ರಕಾಂತ್ ಕೋಟಗೆರೆ ಇವರ ಸಂಗೀತನ ನಿರ್ದೇಶನದಲ್ಲಿ ಶ್ರೀ ಕೃಷ್ಣಾವತಾರ ಅಥವಾ ಭಗವದ್ಗೀತೆ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ನಮ್ಮ ಯುವ ಕಲಾವಿದರು ಅಭಿನಯಿಸುತ್ತಿದ್ದಾರೆ. ಈ ನಾಟಕದಲ್ಲಿ ಸಂಗೀತದಲ್ಲಾಗಲಿ, ಮಾತಿನಲ್ಲಾಗಲಿ, ಮುಂದೆ ಬರುವ ಯಾವುದೇ ದೃಶ್ಯಗಳಾಗಲಿ ಲೋಪದೋಷಗಳು ಕಂಡು ಬಂದಲ್ಲಿ ಅಂಶ ಕ್ಷೀರ ನ್ಯಾಯದಂತೆ ಪರಿಗಣಿಸಿ ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಸೃಷ್ಟಿಯ ಉದರದೆ ಧರಿಸಿ ಬೆನಕ ನಮ್ಮನು ಕಾಯೋ ವಿನಾಯಕ. ಸೃಷ್ಟಿಯ ಉದರದೆ ಧರಿಸಿ ಬೆನಕ ನಮ್ಮನು ಕಾಯೋ ವಿನಾಯಕ. ಪೂಜೆ ನಿನಗೆ ಸಮರ್ಪಣೆ. ಪ್ರಥಮ ಪೂಜೆ ಇದು ನಿನಗೆ ಸಮರ್ಪಣೆ. ಪ್ರಥಮ ಪೂಜೆ ಇದು ನಿನಗೆ ಸಮರ್ಪಣೆ. ನಿನಗಿಂತ ಮಿಗಿಲಾದ ದೈವವನ ಕಾಣೆ. ನಿನಗಿಂತ ಮಿಗಿಲಾದ ದೈವವನ ಕಾಣೆ. ಸೃಷ್ಟಿಯ ಉದರದೆ ಧರಿಸಿ ಬೆನಕ ನಮ್ಮನು ಕಾಯೋ ವಿನಾಯಕ. ಮನ ತುಂಬಿನ ನಿನ್ನ ನಮಿಸುವೆ ನಯ್ಯ.
ಮನ ತುಂಬಿ ನಿನ್ನ ನಮಿಸುವೆನಯ್ಯ, ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ, ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ, ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ, ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ. ಸೃಷ್ಟಿಯ ಉದರದಿ ಧರಿಸಿ ಹಬೆನಕ, ನಮ್ಮನು ಕಾಯೋ ವಿನಾಯಕ. ಗರಿಕೆ ಪತ್ರ ಇದು ನಿನ್ನಯ ಪಾದಕ್ಕೆ, ಗರಿಕೆ ಪತ್ರ ಇದು ನಿನ್ನಯ ಪಾದಕ್ಕೆ, ಬೇಡುವೆನು ನಿನ್ನ ಕರುಣೆಯ ಹರಕೆ, ಬೇಡುವೆನು ನಿನ್ನ ಕರುಣೆಯ ಹರಕೆ. ಓಂಕಾರಮಯ ವಿಶ್ವ ವ್ಯಾಪಕ, ಓಂಕಾರಮಯ ವಿಶ್ವ ವ್ಯಾಪಕ, ಶಿವಸುಕುಮಾರ ನೀನೆ ಗಜಮುಖ, ಶಿವಸುಕುಮಾರ ನೀನೆ ಗಜಮುಖ, ಸಿದ್ಧಿ ಬುದ್ಧಿ ಪ್ರಿಯ ನಿನದೇ ಧ್ಯಾನ, ಸಿದ್ಧಿ ಬುದ್ಧಿ ಪ್ರಿಯ ನಿನದೇ ಧ್ಯಾನ, ವ್ಯಾಪನೆ ಅಮೃತ ಪಾನ, ನಿನ್ನ ನಾಮದ ಸ್ಮರಣೆ ಅಮೃತ ಪಾನ. ಸೃಷ್ಟಿಯ ಉದರದಿ ಧರಿಸಿ ಹಬೆನಕ, ನಮ್ಮನು ಕಾಯೋ ವಿನಾಯಕ, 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 ವಿನಾಯಕ.
ಸ್ವಾಮಿಯ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದರೆ ಇಲ್ಲ ಭಯ, ದೇವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದರೆ ಇಲ್ಲ ಭಯ. ರಾಯರ ರಾಯ ಈ ಮಹಾರಾಯ, ರಾಯರ ರಾಯ ಈ ಮಹಾರಾಯ, ಆಡಿದ ನೋಡಿರೆ ಅದ್ಭುತ ಲೀಲೆ, ಆಡಿದ ನೋಡಿ ಅದ್ಭುತ ಲೀಲೆಯ, ಸ್ವಾಮಿಯ ನೆನೆದರೆ ಇಲ್ಲ ಭಯ, ದೇವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದರೆ ಇಲ್ಲ ಭಯ. ಕಪಟ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ, ಕಪಟ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ, ನಾಯಕನೆಂದರೆ ಈತನೇ ಶ್ರೀಹರಿ, ನಾಯಕನೆಂದರೆ ಈತನೇ ಶ್ರೀಹರಿ, ಭಾಮ ಲಕ್ಷ್ಮಿಯ ಮನೋವಿಹಾರಿ, ಭಾಮ ಲಕ್ಷ್ಮಿಯ ಮನೋವಿಹಾರಿ, ಸ್ವಾಮಿಯ ನೆನೆದರೆ ಇಲ್ಲ ಭಯ, ದೇವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದರೆ ಇಲ್ಲ ಭಯ.
ನಾರಾಯಣ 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 ನಾರಾಯಣ. ಬೊಂಬೆಯಾಟವಯ್ಯ ಬ್ರಹ್ಮಾಂಡದಿ ಆ ದೇವನಾಡುವ ಬೊಂಬೆಯಾಟವಯ್ಯ. ನಾರಾಯಣ ನಾರಾಯಣ. ಬೊಂಬೆಯಾಟವಯ್ಯ ಬ್ರಹ್ಮಾಂಡದಿ ಆ ದೇವನಾಡುವ ಬೊಂಬೆಯಾಟವಯ್ಯ. ನಾರಾಯಣ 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 ನಾರಾಯಣ. ಅಂಬುಜನಾಭನ ಅಂತ್ಯವಿಲ್ಲದಾತನ. ನಾರಾಯಣ ನಾರಾಯಣ. ಅಂಬುಜನಾಭನ ಅಂತ್ಯವಿಲ್ಲದಾತನ ತುಂಬು ಮಾಯವಯ್ಯ ಇಲೀಲಯ. ನಾರಾಯಣ ನಾರಾಯಣ. ತುಂಬು ಮಾಯವಯ್ಯ ಇಲೀಲಯ. ಆ ಬೊಂಬೆ ಈ ಬೊಂಬೆ ತಾನಾಗಿ ಹಾಡು. ನಾರಾಯಣ ನಾರಾಯಣ. ಆ ಬೊಂಬೆ ಈ ಬೊಂಬೆ ತಾನಾಗಿ ಹಾಡು ಬೊಂಬೆಯಾಟವಯ್ಯ. ಬ್ರಹ್ಮಾಂಡದಿ ಆ ದೇವನಾಡುವ ಬೊಂಬೆಯಾಟವಯ್ಯ. ನಾರಾಯಣ ನಾರಾಯಣ. ಅದು ವೈಕುಂಠವಾಸನ, ಕ್ಷೀರಸಾಗರ ಶಯನ, ಭಕ್ತ ಪರಾಧೀನ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಕೌಸ್ತುಭ ಮಣಿಹಾರ, ಶಂಕುಚಕ್ರ ಗದಾಧರ ಶ್ರೀಮನ್ ಲಕ್ಷ್ಮೀನಾರಾಯಣನಿಗೆ ನಮೋ ನಮಃ.
ನಾರದ, ಮಂಗಳವಾಗಲಿ.
ಪ್ರಭು, ಸೃಷ್ಟಿ ಸ್ಥಿತಿ ಲಯಕರ್ತನಾದ ಶ್ರೀಮನ್ನಾರಾಯಣ ಸೃಷ್ಟಿಯ ಪ್ರಾರಂಭದಿಂದಲೂ ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ಪರಿಪಾಲಿಸುತ್ತಿರುವೆ. ಆದರೆ ಈ ದ್ವಾಪರ ಯುಗದಲ್ಲಿ ಅಸುರರು ಜನ್ಮವನ್ನು ತಾಳಿ ಸತ್ಯವಂತ ಮಾನವರನ್ನು ಹಿಂಸಿಸುತ್ತಾ ಬರುತ್ತಿರುವರು. ಈ ದ್ವಾಪರ ಯುಗದಲ್ಲಿ ಪುನಃ ಧರ್ಮ ಸಂಸ್ಥಾಪನವಾಗಬೇಕಾದರೆ ತಾವು ಮತ್ತೆ ಅವತರಿಸಲೇಬೇಕು ಪ್ರಭು.
ಸ್ವಾಮಿ,
ನಾರಾಯಣ ನಾರಾಯಣ
ದೇವಿ,
ಕೇಳುತ್ತಿರುವುದು ಭೂಲೋಕ ಸಜ್ಜನರ ಆಕ್ರಂದನ ಧ್ವನಿಯನ್ನು. ಋಷಿಮುನಿಗಳ ಯಾಗ ಯಜ್ಞಾದಿಗಳ ನಾಶ, ಸ್ತ್ರೀ ಹತ್ಯೆ, ಶಿಶು ಹತ್ಯೆ ಮುಂತಾದವುಗಳು ಹೆಚ್ಚಿ ಧರ್ಮವು ಪತನದ ಅಂಚಿನಲ್ಲಿರುವುದು ಸ್ವಾಮಿ. ಅದನ್ನು ಸಂರಕ್ಷಿಸುವ ಕಾರ್ಯವನ್ನು ಕೈಗೊಳ್ಳುವಿರು ಸ್ವಾಮಿ.
ದೇವಿ ಲಕ್ಷ್ಮಿ. ನಾರದ, ನಾನು ಯುಗ ಯುಗಾಂತರದಿಂದಲೂ ಜನಿಸಿ ದಾನವರನ್ನು ಸಂಹರಿಸುತ್ತಾ ಬಂದಿದ್ದೇನೆ.
ನಾರಾಯಣ ನಾರಾಯಣ ನಾರಾಯಣ.
ದೇವಿ, ನಿನಗೆ ತಿಳಿಯದೆ ಹಿಂದೆ ಕೃತಯುಗದಲ್ಲಿ ವರಹ ನರಸಿಂಹಾವತಾರವನ್ನು ತಾಳಿ ಹಿರಣ್ಯಾಕ್ಷ ಹಿರಣ್ಯಕಶಿಪು ಎಂಬ ದಾನವರನ್ನು ಸದೆಬಡಿದು
ಸ್ವಾಮಿ,
ಸದ್ಭಕ್ತರನ್ನು ಕಾಪಾಡಲಿಲ್ಲವೇ? ತ್ರೇತಾಯುಗದಲ್ಲಿ ಕೌಶಲ್ಯ ದಶರಥ ನಂದನ ಶ್ರೀರಾಮಚಂದ್ರನಾಗಿ ಜನಿಸಿ ದೇವಿ ನೀನೇ ಸೀತೆಯಾಗಿ, ಆದಿಶೇಷನೇ ಲಕ್ಷ್ಮಣನಾಗಿ,
ಸ್ವಾಮಿ,
ನಾರಾಯಣ ನಾರಾಯಣ
ಶಂಕು ಚಕ್ರಗಳೇ ಭರತಶತ್ರುಘ್ನರಾಗಿ ಜನಿಸಿ
ಪರಮ
ರಾವಣ ಕುಂಭಕರ್ಣರಂತಹ ದಾನವರನ್ನು ಸದೆಬಡಿದು <laughs> ರಾಮರಾಜ್ಯವನ್ನು ಸ್ಥಾಪಿಸಲಿಲ್ಲವೇ?
ನಾರಾಯಣ
ಈಗ ಈ ದ್ವಾಪರ ಯುಗದಲ್ಲಿ ಆದಿಶೇಷನೇ ಬಲರಾಮನಾಗಿ, ಗಂಧರ್ವರೇ ಪಾಂಡವರಾಗಿ ಜನಿಸಿರುವರು. ದೇವಿ ನಾನು ಧರ್ಮ ರಕ್ಷಣೆಗಾಗಿ ದೇವಕಿಯ ಗರ್ಭದಲ್ಲಿ ಶ್ರೀಕೃಷ್ಣನಾಗಿ ಜನಿಸುವೆನು.
ಪ್ರಾಣೇಶ್ವರ,
ನಾರಾಯಣ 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 ನಾರಾಯಣ.
ಶ್ರೀಕೃಷ್ಣನಾಗಿ ಜನಿಸುವನು. ಸಂತೋಷವೇ ನಾರದ?
ಧನ್ಯನಾದೆ ಪ್ರಭು, ಧನ್ಯನಾದೆ. ನಾರಾಯಣ ನಾರಾಯಣ. ಸೃಷ್ಟಿಯ ಪ್ರಾರಂಭದಿಂದಲೂ ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ಪರಿಪಾಲಿಸುತ್ತಿರುವೆ. ನಿಮ್ಮ ಶ್ರೀಹರಿಯ ಲೀಲೆಯನ್ನು ಹೊಗಳಲು ಶಬ್ದ ಭಂಡಾರದಲ್ಲಿ ಪದಗಳೇ ಸಾಲುತ್ತಿಲ್ಲ. ನಾರಾಯಣ ನಾರಾಯಣ. ಪ್ರಭು ಲಕ್ಷ್ಮೀದೇವಿ,
ನಾರದ,
ಜಗದೀಶ ನಾಡುವ ಜಗವೇ ನಾಟಕ ರಂಗ. ನಾರಾಯಣ. ಜಗದೀಶ ನಾಡುವ ಜಗವೇ ನಾಟಕ ರಂಗ, ಸಂಚಾರಿ ತಾನಾಗಿ ಹಾಡುವ. ನಾರಾಯಣ. ಜಗದೀಶ ನಾಡುವ ಜಗವೇ ನಾಟಕ ರಂಗ. ನಾರಾಯಣ ನಾರಾಯಣ. ಲಕ್ಷ್ಮೀದೇವಿ, ಸರಿ ಸಮತಮಗೆ ಯಾರಿ ಹರಿಲ್ಲಿ. ನಾರಾಯಣ ನಾರಾಯಣ. ಸರಿ ಸಮತಮಗೆ ಯಾರಿ ಹರಿಲ್ಲಿ, ತನಜಯ ಪಡುವೆ ಅಪಜಯ ಪಡೆವೆ. ನಾರಾಯಣ ನಾರಾಯಣ. ಮೆರೆಯುತ ಜಗದಿ ಅಪಜಯ ಪಡೆವೆ, ನಾರದ ಮೋದವ ಹಾಡುವ. ನಾರಾಯಣ ನಾರಾಯಣ. ನಾರದ ಮೋದವ ಹಾಡುವ, ಜಗದೀಶ ನಾಡುವ ಜಗವೇ ನಾಟಕ ರಂಗ. ನಾರಾಯಣ.
ಪ್ರಭು ಲಕ್ಷ್ಮೀದೇವಿ, ಡಾಂಬಿಕ ಜನರ ಡಂಬವನಿಳಿಸಿ. ನಾರಾಯಣ ನಾರಾಯಣ. ಡಾಂಬಿಕ ಜನರ ಡಂಬವನಿಳಿಸಿ, ಧಾರ್ಮಿಕ ಜನರ ನೀತಿಯ ಮೆರೆಸಿ. ನಾರಾಯಣ ನಾರಾಯಣ. ಧಾರ್ಮಿಕ ಜನರ ನೀತಿಯ ಮೆರೆಸಿ, ನಾರದ ಮೋದವ ಹಾಡುವ. ನಾರಾಯಣ ನಾರಾಯಣ. ನಾರದ ಮೋದವ ಹಾಡುವ, ಜಗದೀಶ ನಾಡುವ, ಜಗವೇ ನಾಟಕ ರಂಗ, ಸಂಚಾರಿ ತಾನಾಗಿ ಹಾಡುವ, ಜಗದೀಶ ನಾಡುವ, ಜಗವೇ ನಾಟಕ ರಂಗ, ಜಗವೇ ನಾಟಕ ರಂಗ, ಜಗವೇ ನಾಟಕ ರಂಗ. ಧನ್ಯನಾದೆ ಪ್ರಭು, ಧನ್ಯನಾದೆ. ನಾರಾಯಣ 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 ನಾರಾಯಣ.